Hi, good morning, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರಿಗೂ ಗಣೇಶ ಚತುರ್ಥಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬೆಳ ಬೆಳಗ್ಗೆನೆ ಫುಲ್ ಮಳೆ ಹೋಯ್ತಾ ಇದೆ, ನೋಡ್ತಾ ಇರ್ಬೋದು. ಈ ಸಲ ಹಬ್ಬಕ್ಕೆ ಫುಲ್ ಮಳೆ ಅನ್ಸುತ್ತೆ. Good morning.
Good morning.
ಎಂತಕ್ಕೆ ಬೇಗನೆ ಎದ್ಕಂಜೆ ಇವತ್ತು?
Rangoli.
Rangoli ಎಲ್ಲ ಹಾಕ್ತೀಯಾ?
ಇಲ್ಲ.
ರಾಜ ಯುಕ್ತ ಕಲರ್ ತುಂಬ್ತಾಳಂತೆ. ಗುಡ್ ಗರ್ಲ್ ಯುಕ್ತ. ಹಾಂ, ಸೂಪರ್ ಮಾಡಿದ್ದೆ. ಹಾಂ, ಚಂದಾಜು. ಗಣೇಶ ಚತುರ್ಥಿ ಹಬ್ಬದ ದಿನ ಒಂದು ಇಪ್ಪತ್ತೊಂದು ಬಗೆ ಕಜ್ಜಾಯ ಆಗಬೇಕು ಗಣೇಶನ ನೈವೇದ್ಯಕ್ಕೆ. ನಮ್ಮನೆಯಲ್ಲಿ ಗಣೇಶ ಮೂರ್ತಿಯನ್ನು ಕೂಡಿಸೋದಿಲ್ಲ, ಗೌರಮ್ಮನ ಪೂಜೆ ಇರುತ್ತೆ, ಪಲ್ವಳಿಗೆ ಕಟ್ತಾರಲ್ಲ ಅದನ್ನು ಪೂಜೆ ಇರುತ್ತೆ. ಇಲ್ಲಿ ನೈವೇದ್ಯಕ್ಕೆ ಮಾಡಿರೋದನ್ನೆಲ್ಲ ಇಟ್ಟು ಪೂಜೆ ಇರುತ್ತೆ. ಸುಮಾರು ನಾಲ್ಕು ಗಂಟೆ ಎಲ್ಲ ಆಗ್ಬಿಡುತ್ತೆ. ಎಲ್ಲ ಥರ ಕಜ್ಜಾಯ ಕಡುಬುಗಳನ್ನೆಲ್ಲ ಮಾಡಬೇಕಲ್ಲ. ಸೊ ಇಂದ ಹೇಗೆ ಸ್ಟಾರ್ಟ್ ಆಯಿತು, ಮಳೆಯಲ್ಲಿ ಸಿಕ್ಕಾಪಟ್ಟೆ ಮಳೆಯಲ್ಲಿ ಹಬ್ಬ ಹೇಗಾಯಿತು ಅಂತೆಲ್ಲ ನ್ಯಾಚುರಲ್ ಆಗಿ ನೋಡ್ತಾ ಹೋಗೋಣ ಬನ್ನಿ. ಮಳೆ ನೋಡು ಎಷ್ಟು ಹೋಯ್ತಾ ಇದ್ದೋಳೆ.
ವಾ.
<laughs> ಯುಕ್ತ ಮತ್ತೆ ಯುಕ್ತಾಳ ಗಜಾನ ಸೇರಿ ನೋಡಿ ಅಂಗಡಿನೇ ತಂದ್ಬಿಟ್ಟಿದ್ದಾರೆ ಇಲ್ಲಿ, ಬಲೂನ್ ಅಂಗಡಿ ಅಲ್ದನೆ. ಬಲೂನ್ ಕೊಡೋಣ ಅಂತ ಕೊಡೋಣ.
ಅದ್ನ ಭಜಿಸುವೆ ದೇವ ಶರಣರ ಕಾವ ದೇವತೆ ಗಣರಾಜನ ಈ ಪಂಚಕಜ್ಜಾಯ ಮತ್ತು ಲಡ್ಡಿಗೆ ಪಾಕ ಆಗ್ತಾ ಇದೆ. ಹಾಂ, ಇಲ್ಲಿ ಲಡ್ಡಿಗೆ ಕರೀತಾ ಇದ್ದಾರೆ ನೋಡಿ. ಲಡ್ಡಿಗೆ ಮೆದುಕಿದ್ದ ಗರಿನೇ ಇರಬೇಕು.
ನಿಮ್ಮ ಇದು ಕತ್ತನಂಗಾರೆ.
ಯುಕ್ತ ಹಾಯ್. ದೊಡ್ಡಂಗಿ ಹಾಕೊಂಡು ನೋಡಿ. ಆಮೇಲೆ ಅಪ್ಪ ಇಲ್ಲಿ ಹೀರೆಕಾಯಿ ಕಟ್ತಾ ಇದ್ದಾರೆ,
ನಂಗೆ ನಂಗೆ ಪಟಾಕಿ ಕೊಡು.
ಅಲ್ಲಿ ಒಳಗೆ ಕಟ್ತಾ ಇದ್ದಾರೆ. ಪಟಾಕಿ ಎಲ್ಲಿದ್ದಾರೆ ನಂಗೆ ಗೊತ್ತಿಲ್ಲ ಮಗ.
ಬಾ ಚೀತಲಿದ್ದಾಡ.
ಗೋಣಿ.
ಯಾವ ಚೀಲದಲ್ಲಿ?
ಬಾ, ನಂಗೆ ಗೊತ್ತಿಲ್ಲ.
ಅಕ್ಕವು
ಅದು ಹಾಳಾಗುತ್ತೆ.
ಕೊಡು ಕೊಡು ಕೊಡು, ತೋರಿಸ್ತೀವ. ಓ, ತಂಡಿಡಿದ್ದು ಹಂಗಾರೆ. ಬಿಸಿ ಬಿಸಿ ಇಟ್ಗಳು ಯುಕ್ತ. ನೋಡಿ ಹೇಗೆ ರೆಡಿ ಮಾಡ್ಕೊಂಡಿದ್ದಾಳೆ ಅಂತ. ನೀನು ಬರ್ತಡೇ ಇವತ್ತು?
ಹೌದು.
ಹಾಂ ಹಾಂ, ಬಾ ಹಿಡ್ಕ, ಬಾ ಬಾ ಬಾ, ಇಲ್ಲಿ ನೋಡು ಯುಕ್ತ ಇದೆ, ಬಾ ಹಿಡ್ಕ. ಬಾಳೆ ಜಡಿ, ಬಾಳೆ ಜಡಿ ಹಿಡ್ಕ, ಬಾಳೆ ಜಡಿ ಹಿಡಿ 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 ಹಿಡಿ.
ಎಂತ ಮಾಡ್ತಾ ಇದೀಯ?
ಇದು ಮೋದ್ಕ ಮಮ್ಮ. ಗಣಪತಿ ಸ್ವಾಮಿ ಇದ್ದಾನೆ, ಗಣಪತಿ ಸ್ವಾಮಿಗೆ ಮೋದ್ಕ ಮಮ್ಮ ಇಷ್ಟ. ಗೊತ್ತಿದ್ದ ನಿಂಗೆ?
ಹ್ಮ್.
ಹಾಂ,
ಗಪ್ಪತ್ತು ಸಾಂಬ ಬರ್ತಾ ಇದೆ.
ಗಣಪತಿ ಸ್ವಾಮಿ ಫೋಟೋ ಇಟ್ಕೊಂಡು ಪೂಜೆ ಮಾಡವು ಗೊತ್ತಾ? ಓಕೆನಾ? ಹ್ಞೂ. ಮೊದಲಿಗೆ ಪಂಚಕಜ್ಜಾಯ, ಮೋದಕ, ಆಮೇಲೆ ಕರ್ಜಿಕಾಯಿ, ಜೊತೆಗೆ ಲಡ್ಡುಗೆ, ಈ ಥರದ್ದೆಲ್ಲ ಮೊದಲಿಗೆ ಗಣೇಶನಿಗೆ ಇಷ್ಟವಾದ ಖಾದ್ಯಗಳನ್ನು ಮಾಡ್ಕೋತೀವಿ. ಆಮೇಲೆ ಅಕ್ಕಿ ಕಜ್ಜಾಯ ಅಂತಂದರೆ ವಡೆ, ಚಕ್ಕುಲಿ ಆ ಥರದ್ದೆಲ್ಲ ಮಾಡ್ತೀವಿ.
ಲಡ್ಗೆ ಮಮ್ಮ, ಶಿ ಮಮ್ಮ.
ಸಿಕ್ಕಾಪಟ್ಟೆ ವೆರೈಟಿ ಮಾಡೋದ್ರಿಂದ ಕಜ್ಜಾಯ ಮಾಡೋರಿಗೆ ಸುಸ್ತಾಗ್ಬಿಡುತ್ತೆ.
ಎಷ್ಟು ಪಟಾಕಿ ಹೊಡಿ.
ಮೊದಲೆಲ್ಲ ಕಡುಬು ಕಜ್ಜಾಯಗಳನ್ನು ಸಿಕ್ಕಾಪಟ್ಟೆ ಮಾಡ್ತಾಯಿದ್ರು, ಅಂದರೆ ಕ್ವಾಂಟಿಟಿನೂ ಜಾಸ್ತಿನೇ ಮಾಡ್ತಾಯಿದ್ರು. ಇವಾಗ ಸ್ವಲ್ಪ ನೈವೇದ್ಯ ಪೂರ್ತಿ ಅಷ್ಟೇ ಮಾಡ್ತೀವಿ. ಸಮಯ ಒಂದು ಹೊತ್ತಾಗಿದೆ ಇವಾಗ. ಅವಲಕ್ಕಿ ಮಜ್ಜಿಗೆ, ಅವಲಕ್ಕಿ ತಿನ್ಕೊಂಡು ಮಜ್ಜಿಗೆ ಕುಡಿದ್ಬಿಟ್ರೆ ಇನ್ನೂ ಒಂದು ತಾಸು ಕೆಲಸ ಮಾಡೋ ಕಡಿಲ್ಲ. ಸೊ ಸೌತೆಕಾಯಿ, ಬೆಂಡೆಕಾಯಿ.
ತೋಟದ ಹಿಂಗಿದೆ.
ಹ್ಞೂ ಫೈನಲಿ ಕರ್ಜಿಕಾಯಿ ಮೋದಕನೆಲ್ಲ ಮಾಡಿದ್ದಾಯಿತು. ಹಾಗೆ ಅದ್ರ ಜೊತೆಗೆ ಅನ್ನ ಸಾಂಬಾರು, ಪಾಯಸ, ಹಾಗೆ ಗೌರಮ್ಮನಿಗೆ ಅವತ್ತು ಕೆಸರು ಸೊಪ್ಪಿನ ಕರಕಲಿ ಆಗಬೇಕು, ಅದನ್ನೆಲ್ಲ ಮಾಡಿದ್ದಾಯಿತು. ಚಕ್ಲಿ ವಡೆ ಮಾಡ್ತಾಯಿದ್ವಿ ಕೊನೆಯಲ್ಲಿ. ಮಧ್ಯ ಮಧ್ಯ ಜಾಸ್ತಿ ಏನು ರೆಕಾರ್ಡ್ ಮಾಡೋಕ್ಕೆ ಹೋಗಿಲ್ಲ, ಬೇಗ ಬೇಗನೆ ಕೆಲಸ ಮುಗಿಬೇಕಿತ್ತು. ಸೊ ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಇವಾಗ ಇನ್ನು ಪೂಜೆ ಟೈಮು. ದೇವಾ ದಯಾಕರ
ಅಯ್ಯೋ ದೇವಾ.
ದಯಾಕರ ವಿನಯದಿ ಬೇಡುವೆವು. ಫೈನಲಿ ಪೂಜೆ ನೈವೇದ್ಯ ಎಲ್ಲ ಮಾಡಿದ್ದಾಯಿತು. ಇವಾಗ ಊಟದ ಸಮಯ. ಹಾಗೆ ನಂಗೆ ಗೊತ್ತು ಒಂದಷ್ಟು ಕಾಮೆಂಟ್ ಬರುತ್ತೆ, ಸಾರಿ ಉಟ್ಕೊಂಡು ಹಬ್ಬ ಮಾಡ್ಬೋದಿತ್ತಲ್ಲ ಅಂತ. ಅಮ್ಮ ಅವರಿಗೆ ಆರಾಮಿರಲಿಲ್ಲ, ಸೊ ಅವರು ನೈಟಿ ಹಾಕೊಂಡಿದ್ದಾರೆ, ಹೊಸದೊಂದು ನೈಟಿ ಹಾಕೋತೀನಿ ಅಂತ ಹೇಳಿದ್ರು. ಆಮೇಲೆ ನಾನು ಕೂಡ ಅಷ್ಟೇ, ತುಂಬ ಕೆಲಸ ಇರುವಾಗ ಸಾರಿ ಉಟ್ಕೊಂಡು ಮಾಡೋಕ್ಕಾಗಲ್ಲ ಅಂತ ಡ್ರೆಸ್ ಹಾಕೊಂಡಿದ್ದೀನಿ ಅಷ್ಟೇ. ತುಂಬಾ ವೆರೈಟೀಸ್ ಇತ್ತಲ್ಲ, ಹಾಗೆ ಹಸಿವು ಕೂಡ ಆಗಿತ್ತು, ಚೆನ್ನಾಗಿ ಊಟ ಮಾಡಿದ್ದಾಯಿತು. ಊಟ ಆದಮೇಲೆ ಒಂದು ಸ್ವೀಟ್ ಪಾನ್ ಹಾಕಿದ್ರೆ ಹೇಗೆ ಹಬ್ಬದ ಊಟ ಆದಮೇಲೆ ಅಲ್ದೇನೆ ಯುಕ್ತ ಯುಕ್ತನ ಗಾಡಿ ಎಲ್ಲ ನೋಡಿ ಹೇಗೆ ಡೆಕೋರೇಟ್ ಮಾಡ್ಕೊಂಡಿದ್ದಾಳೆ. ಮಳೆ ಅಂತೂ ಭರ್ಜರಿಗೆ ಹೋಯ್ತಾನೆ ಇದೆ ನೋಡಿ, ಬೆಳಗಿಂದ ಹೀಗೆ ಹೋಯ್ತಾನೆ ಇದೆ.
ಇದಿಷ್ಟು ಮಾಡ್ದವ್ ನಾನು, ಈಗ ಅವನು ಕ್ರೆಡಿಟ್ ತಗೊಂಡಂಗ
ಇಲ್ಲ ನೋಡಿ, ಇಲ್ಲ ನೋಡಿ, ಅಣ್ಣ ತಂಗಿಗೆ ಮಸ್ತ್ ಕೆಲಸ ಕೊಟ್ಟಿದ್ದಾರೆ ರೇಖಾ ಆಂಟಿ. ಗಟ್ಟಿಯಾಗಿ ಬಿಟ್ಟಿದಂತೆ, ಏನ್ ಚಾಕು ತಗೊಂಡು ಕುಟ್ಕೋತಿದ್ದಾರೆ.
ಅಲ್ಲ, ಇದಿಷ್ಟು ಮಾಡ್ದವ್ ನಾನು ಗೊತ್ತಾತ, ಈ ಕ್ರೆಡಿಟ್ ಅವಂಗೆ, ಇದು ಮೋಸ. ಅಯ್ಯೋ ಅಯ್ಯೋ ಅಯ್ಯೋ, ನಾಚಿಕೆ ನೋಡ.
ಹ್ಞೂ ಹಾಗೆ ಅಕ್ಷತಾ ಅವರಿಗೆ ಹೊಸ ಹಬ್ಬ ಆಗಿರೋದ್ರಿಂದ ಅವರಿಗೆ ಆರತಿ ಮಾಡೋದೆಲ್ಲ ಇರುತ್ತೆ. ಮೊದಲನೇ ಹಬ್ಬ, ಮದುವೆ ಆದ ನಂತರ ಮೊದಲನೇ ಹಬ್ಬ. ಸೊ ಪಕ್ಕದ ಮನೆಗೆ ಬಂದು ಒಂದು ರೌಂಡು ಗಣಪತಿ ಎಲ್ಲ ನೋಡಿಬಿಟ್ಟು ಹೊಸ ಮದುಮಕ್ಕಳಿಗೆ ಆರತಿನೆಲ್ಲ ಮಾಡಿಬಿಟ್ಟು ಬಂದ್ವಿ.
ಹಂಗ್ ಮುಟ್ಟು. ಹ್ಞೂ, ಹೂವು ಬರ್ತದೆ. ಅದ್ರ ಕೈ ಹಿಡ್ಸ, ಅದಕ್ಕೆ ಸಿಗ್ತಾ ನೋಡು. ಹೋಗು ಮಗ.
ಓ ಹ್ಞೂ ಹೇಗೆ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಅಂತ ನೋಡಿ. ಆಮೇಲೆ ಪಂಚಗಜ್ಜಾಯ ಗಟ್ಟಿಯಾಗಿದೆ ಅಂತ ಸರಿ ಮಾಡ್ತಿದ್ದಾರೆ ಇವಾಗ. ಗಡಿಬಿಡಿಯಲ್ಲಿ ತುಂಬ ಕಜ್ಜಾಯ ಮಾಡಬೇಕಲ್ಲ, ಸೊ ಒಂದೊಂದು ಸಲ ಹಾಗೆ ಆಗುತ್ತೆ. ಆಮೇಲೆ ಉಳಿದಿರೋದು ಒಂದು ಸ್ವಲ್ಪ ಚಕ್ಲಿ, ಆಮೇಲೆ ವಡೆ ಎಲ್ಲ ಮಾಡೋದಿತ್ತು, ಅದನ್ನು ಮಾಡ್ತಾಯಿದ್ದೀವಿ. ಇದಾಗಿತ್ತು ನಮ್ಮ ಗಣೇಶ ಚತುರ್ಥಿ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you, thank you for watching. Bye bye.